ಧ್ವಜಾರೋಹಣದೊಂದಿಗೆ ಪ್ರಾರಂಭಿಸ್ತಾ ಇದ್ದಾರೆ. ತಾಲೂಕಾ ಆಡಳಿತದ ಮುಖ್ಯಸ್ಥರು ಸನ್ಮಾನ್ಯ ಶ್ರೀ ಡಾಕ್ಟರ್ ಮೋಹನ್ ಬಸ್ಮೆ ಸರ್ ಅವರು ಪೂಜೆಯನ್ನು ಸಲ್ಲಿಸ್ತಾ ಗೌರವ ಸಮರ್ಪಣೆಯನ್ನ, ಗೌರವ ವಂದನೆಯನ್ನ ತಾಲೂಕಾ ಆಡಳಿತದ ಪರವಾಗಿ ಮಾನ್ಯ ತಹಸೀಲ್ದಾರ್ ಸಾಹೇಬರು ಡಾಕ್ಟರ್ ಮೋಹನ್ ಬಸ್ಮೆ ಸರ್ ಅವರು ಹಾಗೂ ಎಲ್ಲ ಗಣ್ಯಮಾನ್ಯರು ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದಾರೆ. ಭಾರತವೆಂಬ ಹೆಸರೇ ಒಂದು ಚೇತನ ಶಕ್ತಿ, ಪುಣ್ಯಪುರುಷರು ಹುಟ್ಟಿ ಬೆಳೆದ ಪುಣ್ಯ ಭೂಮಿ, ಇತಿಹಾಸದ ಪುಟಗಳನ್ನು ಉಜ್ವಲಗೊಳಿಸಿದ ವೀರರ ನಾಡು. ಅಲಂಕೃತಗೊಂಡಿರ್ತಕ್ಕಂತಹ ತೆರೆದ ಜೀಪಿನಲ್ಲಿ ಪರೇಡ್ ವೀಕ್ಷಣೆಗಾಗಿ ಮೈದಾನಕ್ಕೆ ತೆರಳುತ್ತಾ ಇದ್ದಾರೆ. ಎನ್ ಸಿ ಸಿ ವಿದ್ಯಾರ್ಥಿಗಳು ಅವರನ್ನ ಸ್ವಾಗತಿಸ್ತಾ ಇದ್ದಾರೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್. ಸಾಹೇಬರು, ಮಾನ್ಯ ತಹಸೀಲ್ದಾರರು ಹಾಗೂ ತಾಲೂಕಾ ದಂಡಾಧಿಕಾರಿಗಳು ಗೋಕಾಕ್ ಅವರಿಗೆ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ವೇದಿಕೆಗೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿಕೊಳ್ತಾ ಇದ್ದೇವೆ. ಬೋಲೋ ಭಾರತ್ ಮಾತಾ ಕಿ. ನಮ್ಮೆಲ್ಲರ ಹೆಮ್ಮೆ ನಮ್ಮ ರಾಷ್ಟ್ರಧ್ವಜ. ರಾಷ್ಟ್ರಧ್ವಜಕ್ಕೆ ಗೌರವ ವಂದನೆಯನ್ನ ಸಲ್ಲಿಸ್ತಾ ಪೊಲೀಸ್ ಇಲಾಖೆಯ ತಂಡ ಮುಂದೆ ಸಾಗ್ತಾ ಇದೆ. ಪೊಲೀಸ್ ಇಲಾಖೆಯ ತಂಡ ಧ್ವಜಕ್ಕೆ ವಂದನೆಯನ್ನು ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದೆ. ಹಾಗೆ ಹೋಮ್ ಗಾರ್ಡ್ ತಂಡ ಧ್ವಜಕ್ಕೆ ವಂದನೆಯನ್ನು ಸಲ್ಲಿಸಿ ಮುಂದೆ ಸಾಗ್ತಾ ಇದ್ದಾರೆ. N C C G S S college Gokak ಧ್ವಜಕ್ಕೆ ವಂದನೆಯನ್ನು ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದ್ದಾರೆ. N C C G S S college Gokak ಈ ತಂಡ ಧ್ವಜಕ್ಕೆ ವಂದನೆಯನ್ನು ಸಲ್ಲಿಸಿ ಮುಂದೆ ಸಾಗ್ತಾ ಇದೆ. N C C G P U C boys and girls Gokak, N C C G P U C boys and girls ಗಂಡು ಮಕ್ಕಳ ಮತ್ತು ಹೆಣ್ಣು ಮಕ್ಕಳ ತಂಡಗಳು ಧ್ವಜಕ್ಕೆ ವಂದನೆಯನ್ನು ಸಲ್ಲಿಸಿ ಮುಂದೆ ಸಾಗ್ತಾ ಇದ್ದಾರೆ. N C C G P U C boys ತಂಡ, N P C G P U C boys and girls ತಂಡ, N P C G P U C boys and girls ತಂಡ ಧ್ವಜಕ್ಕೆ ವಂದನೆಯನ್ನು ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದೆ. ಹಾಗೆ ರೇಂಜರ್ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಗೋಕಾಕ್ ಈ ತಂಡ ಧ್ವಜಕ್ಕೆ ವಂದನೆಯನ್ನು ಸಲ್ಲಿಸಿ ಮುಂದೆ ಸಾಗ್ತಾ ಇದೆ. ಸ್ಕೌಟ್ಸ್ ತಂಡ ಮಯೂರ್ ಶಾಲೆ ಗೋಕಾಕ್, ಸ್ಕೌಟ್ಸ್ ತಂಡ ಮಯೂರ್ ಸ್ಕೂಲ್ ಗೋಕಾಕ್ ಧ್ವಜಕ್ಕೆ ವಂದನೆಯನ್ನು ಸಲ್ಲಿಸಿ ಮುಂದೆ ಸಾಗ್ತಾ ಇದ್ದಾರೆ. ಗೈಡ್ ಮಯೂರ್ ಸ್ಕೂಲ್ ಗೋಕಾಕ್, ಮುಂದೆ ಬರ್ತಕ್ಕಂಥ ತಂಡ ಗೈಡ್ಸ್ ತಂಡ, ಮಯೂರ್ ಸ್ಕೂಲ್ ಗೋಕಾಕ್.